Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಬರಿಮಲೆಗೆ ಹರಿದು ಬಂದ ಭಕ್ತ ಸಾಗರ. ಕೇರಳದ ಪಂಪಾ ನದಿ ಬಳಿ ನೂಕು ನುಗ್ಗಲು, ಪಾರ್ಕಿಂಗ್, ಶೌಚಾಲಯ ಇಲ್ಲದೆ ಪರದಾಟ. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣ, ಹನ್ನೊಂದು ಜನರ ಸಾವಿಗೆ ಡಿಎನ್ಎ ಆರ್ಸಿಬಿ ನೇರ ಹೊಣೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿಐಡಿ ತಯಾರಿ. ಜೈಲಿನಲ್ಲಿ ರಾಜಾತಿಥ್ಯ ವಿಡಿಯೋ ಲೀಕ್, ದರ್ಶನ್ ಪತ್ನಿಯ ಕೈವಾಡ ಬಹುತೇಕ ಬಯಲು. ಎರಡನೇ ನೋಟಿಸ್ ವೇಳೆ ಬಾಯ್ಬಿಟ್ಟ ಧನ್ವೀರ್. ಬೆಂಗಳೂರಿನ ಮಂತ್ರಿ ಮಾಲ್ಗೆ ಜಿಬಿಎ ಬೀಗ, ಮೂವತ್ತು ಕೋಟಿ ತೆರಿಗೆ ಬಾಕಿ ಉಳಿಸಿರುವ ಮಾಲ್ಗೆ ಶಾಕ್. ಹೊರಗಡೆ ಗ್ರಾಹಕರು ಕಂಗಾಲು. ಸತ್ಯ ಸಾಯಿಬಾಬಾ ನೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗಿ, ನಟಿ ಐಶ್ವರ್ಯ ಸಚಿನ್ ಸೇರಿ ಗಣ್ಯರ ಉಪಸ್ಥಿತಿ.